Hello friends, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಚಾನಲ್. ನಾವು ಇವಾಗ ಕೊಪ್ಪಳ ಡಿಸ್ಟಿಕ್ ಹುಲಿಗೆಮ್ಮ ದೇವಸ್ಥಾನಕ್ಕೆ ಬಂದಿದ್ದೆವು. ಅಲ್ಲಿ ಕಾಣಿಸ್ತಿರೋದು ದೇವಸ್ಥಾನ, ಇನ್ನೂ ಓಪನ್ ಆಗಿಲ್ಲ. ಇವಾಗ ನಾವು ಎಲ್ಲ ಫ್ರೆಂಡ್ಸ್ ಕೂಡಿ ಚಾ ಕುಡಿಯಕ್ಕೆ ಹೊಂಟೆವು. ಚಾ ಕುಡಿದು ಬಂದ ಅಂತ ದೇವ್ರ ದರ್ಶನ ಮಾಡ್ತೇವೆ. ಅಲ್ಲಿವರೆಗೂ ಬರ್ರಿ. ಈಗ ಎಲ್ಲರೂ ಚಾ ಕುಡಿಯತ್ತರು ನೋಡ್ರಿ. ಎಲ್ಲರೂ ಜಾ ಚೇರ್ಸ್ ಮಾಡ್ರಪ್ಪ ಎಲ್ಲರೂ ಎಲ್ಲರೂ.
ಏ ಶಿವ,
ಇಲ್ಲ, ಚೇರ್ಸ್ ಮಾಡಕ್ ಹೋಗಿ ಕ್ಯಾಮ್ರಾ
ಏ ಅಣ್ಣ, ಇಲ್ಲಿ ಇಲ್ಲಿ ಹಾಕಿ ಶಿವ. ಏ ಟಕಳೆ ಏನಾಗಿತ್ತು ಹೇಳು. ಏ ಟಕಳೆ ಏನಾಗಿತ್ತು ಹೇಳು.
ಸೂಪರ್ ಇದೆ, ಸೂಪರ್.
ಸೂಪರ್ ಇದೆ, ಏನೋ ಹಾಲು ಕಡಿಮೆ ಅನಿಸ್ತೈತೆ ನೋಡು.
ಸೂಪರ್ ಐತ್ರಿ ಕರೆ ಸೋಡಾ ಐತ್ರಿ.
ಅಣ್ಣ, ಶುಗರ್ ಕಡಿಮೆ ಆಗಿದೆ.
ವಿಮಲ್ ತಿಂದಾರ ನಡೆಯಂಗಿಲ್ರಿ, ವಿಮಲ್ ತಿಂದಾರ ನಡೆಯಂಗಿಲ್ರಿ.
पूरा देश बोल रहा है एक ही जुबान, जुबां केसरी। विमल बोलो जुबां केसरी।
ಚಂದ ಐತ್ರಿ.
ಇಲ್ಲಿ ನೋಡ್ಬೋದು ನೀವು, ಇಲ್ಲೆಲ್ಲ ರಾತ್ರಿ ಬಂದು ವಸತಿ ಮಾಡಿ ಬೆಳಗ್ಗೆದ್ದು ದೇವ್ರ ದರ್ಶನವನ್ನು ಪಡಿತಾರೆ. ಇಲ್ಲಿ ನದಿ ನೀರು ಇರುತ್ತೆ ಸ್ನಾನ ಮಾಡೋಕ್ಕೆ. ಮತ್ತು ಇಲ್ಲೆಲ್ಲ ಬಂದು ದೇವ್ರ ದರ್ಶನ ಪಡ್ಕೊಂಡು ಹೋಗ್ತಾರೆ. ನಾವು ದೇವ್ರ ದರ್ಶನ ಪಡೆಯೋಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ರಾತ್ರಿ ಸರ್, ಯಾರ ಡ್ರೈವಿಂಗ್ ಲೈಸೆನ್ಸ್ ಯಾರು ಮಾಡಿಲ್ಲ ನೋಡ್ರಿ, ಮಾಡ್ಕೊರಿ.
वाह क्या सीन है, वाह क्या सीन है।
ಮೂರು ಮೊದಲೇ ಐತೆ. ನಾವು ನಂಬರ್ ಹಾಕಿ ಇಲ್ಲಿ ನಂಬರ್
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ತಗೊಂಡ್ರಿ.
ಹಾ ಹಾ ಟಾಟಾ ಅದು ಮಾಡ್ರಲ್ಲ, ಹಿಂಗೆ ಹಿಂಗೆ ಮಾಡ್ರಿ. ಟಾಟಾ ಬಾಯ್. ಅಲ್ಲಿಂದ ನಮ್ದ ಹತ್ತಿ ಇಲ್ಲಿ ದೇವ್ರ ದರ್ಶನ ಪಡೆದುಕೊಂಡ್ವಿ. ಆ, ದೇವ್ರ ದರ್ಶನ ಆದ್ಮೇಲೆ ಹೊರಗಡೆ ಹೋದ್ವಿ.
ಎಲ್ಲಾರ್ದು ವಿಡಿಯೋ ಮಾಡ್ಕೋರಿ. ಏನ್ ಮಾಡು ಫೋಟೋ ತಗೋತಾರ ಹಂಗೆ ಹಿಂಗೆ ಯಾರು.
ಇವಾಗ ಫೋಟೋ ತಗೊಳ್ತಿದ್ದಾರೆ.
ಸ್ಮೈಲ್ ಸ್ಮೈಲ್ ಸ್ಮೈಲ್.
ಮುಗುಳ್ನಗೆಯನ್ನು ಮಾಡ್ತಾ ಫೋಟೋವನ್ನು ತಗೊಳ್ತಾ ಇದ್ದಾರೆ.
गजब बेइज्जती।
ಯಾರ ಮನೆ ಮಹೇಶ? ನಾನು ಕ್ಯಾ ನಾನು ಕ್ಯಾಮ್ರಾದಾಗ ನೀ ಅವ್ನು ಮೂಡ್ತಿಲ್ಲ ಅನ್ನೋದು ಅಜಾವ ಐತಿ ನನಗೆ. ಏ ಕೈತಿಯೋ, ಏ ಐಫೋನ್.
ಐಫೋನ್ದಾಗ ಸೆಲ್ಫಿ ತೆಗಿಬೇಕ್ರಿ.
ಮಗ ಲಕ್ಕದ.